ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranalokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ತುಳಸಿ ಗಿಡವನ್ನ ನಾವು ಲಕ್ಷ್ಮೀ ದೇವಿಯ ರೂಪ ಅಂತ ಹೇಳಿ ಪ್ರತಿನಿತ್ಯವೂ ಕೂಡ ನೀರನ್ನ ಹಾಕಿ ಪೂಜೆಯನ್ನ ಸಲ್ಲಿಸ್ತೀವಿ ಸ್ನೇಹಿತರೆ. ತುಳಸಿಯನ್ನ ಮಂಗಳಕರ ಹಾಗೂ ಅತ್ಯಂತ ಪವಿತ್ರವಾದ ಗಿಡ ಅಂತ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವು ಪರಿಗಣಿಸ್ತೇವೆ. ತುಳಸಿ ಗಿಡದ ಬಳಿ ಕೆಲವೊಂದು ವಸ್ತುಗಳನ್ನ ನಾವು ತಿಳಿದೋ ತಿಳಿಯದೇನೆ ಇಡೋದ್ರಿಂದ ಮನೆಯಲ್ಲಿ ದಟ್ಟ ದಾರಿದ್ರ್ಯತನ ಅನ್ನೋದು ಕಾಡ್ತಾ ಬರುತ್ತೆ ಸ್ನೇಹಿತರೆ. ಜೊತೆಗೆ ಕುಟುಂಬದಲ್ಲಿ ನೆಮ್ಮದಿನೇ ಇರೋಲ್ಲ, ವಿನಾಕಾರಣ ಕಲಹಗಳು ಆಗ್ತಾ ಇರುತ್ತೆ. ಗಂಡ ಹೆಂಡತಿಯರ ನಡುವೆ ಒಳ್ಳೆಯ ಪರಸ್ಪರ ಜೀವನ ಅನ್ನೋದು ಮಾಡೋದಕ್ಕೆ ಆಗೋದೇ ಇಲ್ಲ. ಯಾವ ಸತಿಪತಿ ನಡುವೆ ಕಿರಿಕಿರಿ ಆಗ್ತಾ ಇರೋದು, ಮನೆಯಲ್ಲಿ ಜಗಳ ಆಗ್ತಾ ಇರೋದು, ಮಾನಸಿಕ ನೆಮ್ಮದಿ ಇಲ್ಲದಂತ ಆಗೋದು, ಈ ರೀತಿಯಾದ ಸಮಸ್ಯೆಗಳನ್ನ ನೀವು ಪದೇ ಪದೇ ಎದುರಿಸ್ತಿರ್ತೀರ. ಒಟ್ಟಾರೆಯಾಗಿ ಹೇಳೋದಾದ್ರೆ ಕುಟುಂಬದಲ್ಲಿ ನೆಮ್ಮದಿನೇ ಇಲ್ದಂತೆ ಆಗುತ್ತೆ ಈ ಒಂದು ತುಳಸಿ ಗಿಡದ ಬಳಿ ಕೆಲವೊಂದು ವಸ್ತುಗಳನ್ನ ನೀವು ತಿಳಿದೋ ತಿಳಿಯದೇನೆ ಇಡೋದ್ರಿಂದ. ಇದು ಕೆಲವಷ್ಟು ಜನರಿಗೆ ಗೊತ್ತಿರೋದಿಲ್ಲ ಸ್ನೇಹಿತರೆ. ನಾವು ಮಾಡುವಂತ ಸಣ್ಣ ಪುಟ್ಟ ತಪ್ಪುಗಳು ನಮ್ಮ ಮನೆಗೆ ದಾರಿದ್ರ್ಯವನ್ನ ತಂದು ಕೊಡುತ್ತೆ. ಹಾಗಾಗಿ ಇಂಥ ಚಿಕ್ಕ ಪುಟ್ಟ ವಿಚಾರಗಳನ್ನ ನಾವು ಮೊದಲು ತಿಳ್ಕೊಬೇಕಾಗುತ್ತೆ. ಯಾಕಂದ್ರೆ ನಾವು ಮೊದಲೇ ಎಚ್ಚೆತ್ತುಕೊಂಡ್ರೆ ನಮ್ಗೆ ಯಾವುದೇ ರೀತಿಯ ಅಪಾಯಗಳೇ ಆಗಿರ್ಲಿ ಅಥವಾ ದುಷ್ಟಶಕ್ತಿಗಳೇ ಆಗಿರ್ಲಿ ನಮ್ಮ ಮನೆ ಒಳಗಡೆ ಪ್ರವೇಶವನ್ನ ಮಾಡೋದಿಲ್ಲ. ಹಾಗೆ ಯಾವುದೇ ರೀತಿಯ ತೊಂದರೆಗಳು ಕೂಡ ನಮ್ಗೆ ಆಗೋದಿಲ್ಲ ಸ್ನೇಹಿತರೆ. ಸನಾತನ ಧರ್ಮದಲ್ಲಿ ತುಳಸಿಯನ್ನ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ಈ ಕಾರಣಕ್ಕಾಗಿಯೇ ಪ್ರತಿನಿತ್ಯವೂ ಕೂಡ ನೀರನ್ನ ಅರ್ಪಿಸಿ ಪೂಜೆಯನ್ನ ಮಾಡುವ ಸಂಪ್ರದಾಯವಿದೆ. ತುಳಸಿ ಗಿಡದಲ್ಲಿ ಸಾಕ್ಷಾತ್ ಲಕ್ಷ್ಮೀ ದೇವಿಯು ನೆಲೆಸಿರುತ್ತಾಳೆ ಅಂತ ನಂಬಿಕೆ ಇಡಲಾಗಿದೆ. ಇದೇ ಕಾರಣಕ್ಕಾಗಿ ನಾವು ಉಪವಾಸವನ್ನ ಮಾಡುವಂತ ಸಂದರ್ಭದಲ್ಲಿ, ಹಬ್ಬ ಹರಿದಿನಗಳನ್ನ ಮಾಡುವಂತ ಸಮಯದಲ್ಲಿ, ಹಾಗೆ ವ್ರತಗಳನ್ನ ಮಾಡುವಂತ ಸಂದರ್ಭದಲ್ಲಿ, ಇನ್ನೂ ಹಲವಾರು ಶುಭ ಸಮಾರಂಭಗಳಲ್ಲಿ, ಮಂಗಳಕರವಾದ ಕಾರ್ಯಗಳಲ್ಲಿ ತುಳಸಿಯನ್ನ ನಾವು ಪೂಜಿಸಲಾಗುತ್ತೆ. ಅಷ್ಟೇ ಅಲ್ಲ, ಕೆಲವು ದೇವಾನುದೇವತೆಗಳ ಪೂಜೆಯಲ್ಲಿ ತುಳಸಿ ಇಲ್ಲದೆ ಆ ಪೂಜೆ ಅಪೂರ್ಣ ಅಂತ ಪರಿಗಣಿಸಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತುಳಸಿ ಗಿಡಕ್ಕೆ ನಾವು ತುಂಬಾನೇ ಹೆಚ್ಚಿನ ಮಹತ್ವವನ್ನ ಕೊಡ್ತೀವಿ. ತುಳಸಿಯನ್ನ ಪೂಜಿಸೋದ್ರಿಂದ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಹಾಗೆ ಕುಟುಂಬದಲ್ಲಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ ಅಂತ ಶಾಸ್ತ್ರಗಳಲ್ಲೇ ಹೇಳಲಾಗಿದೆ ಸ್ನೇಹಿತರೆ. ಹಾಗಾಗಿ ಅಪ್ಪಿ ತಪ್ಪಿಯೂ ಕೂಡ ಈ 5 ವಸ್ತುಗಳನ್ನ ತುಳಸಿ ಗಿಡದ ಸುತ್ತಮುತ್ತ ಅಪ್ಪಿ ತಪ್ಪಿಯೂ ಇಡಬಾರದು. ಹಾಗಿದ್ರೆ ಯಾವ ವಸ್ತುಗಳು ಅವು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ತುಳಸಿ ಪಾಟ್ನ ಅಕ್ಕಪಕ್ಕ ನಾವು ಕೆಲವೊಂದು ಹೂ ಗಿಡಗಳನ್ನ ನೆಡ್ತೀವಿ. ಅದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮುಳ್ಳು ಇರುವಂತ ಹೂ ಗಿಡಗಳನ್ನ ನಾವು ಇಡೋದಕ್ಕೆ ಹೋಗ್ಲೇಬಾರ್ದು. ತುಳಸಿ ಒಂದು ಮಂಗಳಕರವಾದ ಸಸ್ಯ, ಆದ್ರಿಂದ ಅದರ ಹತ್ತಿರ ಮುಳ್ಳು ಗಿಡಗಳನ್ನ ಎಂದಿಗೂ ಕೂಡ ನಾವು ಇಡಬಾರ್ದು ಅಥವಾ ನೆಡೋದಕ್ಕೂ ಹೋಗ್ಬಾರ್ದು ಸ್ನೇಹಿತರೆ. ಹೀಗೆ ಮಾಡೋದ್ರಿಂದ ಮನೆಯ ಮೇಲೆ ಅಶುಭ ಫಲಿತಾಂಶಗಳು ಉಂಟಾಗಬಹುದು ಎಂದು ಹೇಳಲಾಗುತ್ತೆ. ಆದ್ರಿಂದ ಗುಲಾಬಿ ಅಥವಾ ಕಳ್ಳಿ ಅಥವಾ ಮುಳ್ಳಿನ ಸಸಿಗಳ ಯಾವುದೇ ಆಗಿರ್ಲಿ ತುಳಸಿ ಗಿಡದ ಅಕ್ಕಪಕ್ಕದ ಬಳಿ ನೀವು ಎಂದಿಗೂ ಕೂಡ ಇಡಬೇಡಿ ಸ್ನೇಹಿತರೆ. ಇದನ್ನ ನೀವು ತುಳಸಿಯಿಂದ ಆದಷ್ಟು ದೂರ ಇಡುವುದು ತುಂಬಾನೇ ಒಳ್ಳೇದು. ವಾಸ್ತವವಾಗಿ ತುಳಸಿ ಬಳಿ ಮುಳ್ಳಿನ ಗಿಡಗಳು ಇರುವುದು ಕುಟುಂಬದ ಸದಸ್ಯರಲ್ಲಿ ಭಿನ್ನಾಭಿಪ್ರಾಯಗಳನ್ನ ಉಂಟು ಮಾಡುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ತುಳಸಿ ಬಳಿ ಮುಳ್ಳಿನ ಗಿಡವನ್ನ ಇಡೋದಿಕ್ಕೆ ಹೋಗ್ಲೇಬಾರ್ದು. ಇನ್ನು ಎರಡನೇದಾಗಿ ಪೊರಕೆ ಸ್ನೇಹಿತರೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಪೊರಕೆನ ಎಲ್ ಬೇಕಂದ್ರಲ್ಲೇ ಇಡ್ತೀವಿ ಸ್ನೇಹಿತರೆ. ಪೊರಕೆಯನ್ನ ಇಡುವುದಕ್ಕೂ ಕೂಡ ವಾಸ್ತುಶಾಸ್ತ್ರ ಇದೆ ಸ್ನೇಹಿತರೆ. ಯಾಕಂದ್ರೆ ಪೊರಕೆಯನ್ನ ಎಲ್ ಬೇಕಂದ್ರಲ್ಲಿ ಇಡೋದ್ರಿಂದ ಮನೆಯಲ್ಲಿ ದಾರಿದ್ರ್ಯತನ ಅನ್ನೋದು ನೆಲೆಸ್ತಾ ಬರುತ್ತೆ. ಇದನ್ನ ಅಪ್ಪಿತಪ್ಪಿಯೂ ಕೂಡ ತುಳಸಿ ಗಿಡದ ಪಕ್ಕದಲ್ಲಿ ಪೊರಕೆಯನ್ನ ಇಡ್ಲೇಬಾರ್ದು. ಯಾಕಂತಂದ್ರೆ ತುಳಸಿಯನ್ನ ವಿಷ್ಣು ಪ್ರಿಯ ಎಂದು ನಾವು ಕರಿತೀವಿ. ತುಳಸಿಯನ್ನ ನಾವು ಪ್ರತಿನಿತ್ಯವೂ ಕೂಡ ಪೂಜೆ ಮಾಡೋದ್ರಿಂದ ಅದು ನಮಗೆ ಉತ್ತಮ ಫಲವನ್ನ ಕರುಣಿಸುತ್ತೆ. ಆದ ಕಾರಣ ನಾವು ತುಳಸಿ ಗಿಡದ ಪಕ್ಕ ಅಪ್ಪಿ ತಪ್ಪಿಯೂ ಕೂಡ ಪೊರಕೆಯನ್ನ ಇಡಬಾರ್ದು. ತುಳಸಿಗೆ ನಾವು ಪೊರಕೆಯಿಂದ ಗುಡಿಸುವಾಗ ಯಾವುದೇ ಕಾರಣಕ್ಕೂ ಕೂಡ ಅದನ್ನ ತಾಗಿಸಬಾರ್ದು. ಈ ರೀತಿ ತುಳಸಿ ಗಿಡದ ಬಳಿ ಪೊರಕೆಯನ್ನ ಇಡುವುದರಿಂದ ಲಕ್ಷ್ಮೀ ದೇವಿ ಮತ್ತು ವಿಷ್ಣು ದೇವ ಇಬ್ಬರಿಗೂ ಕೂಡ ನಾವು ಅವಮಾನ ಮಾಡಿದಂತಾಗುತ್ತೆ. ಆದ ಕಾರಣ ತುಳಸಿ ಗಿಡದ ಬಳಿ ನಾವು ಎಂದಿಗೂ ಕೂಡ ಪೊರಕೆಯನ್ನ ಇಡುವುದು ಮನೆಯಲ್ಲಿ ಬಡತನ, ದಾರಿದ್ರ್ಯ ಬಂದು ಸೇರ್ಕೊಳ್ಳೋದಕ್ಕೆ ನಾವೇ ಮುಖ್ಯ ಕಾರಣ ಮಾಡಿ ಕೊಟ್ಟಂಗೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ತುಳಸಿ ಗಿಡದ ಅಕ್ಕಪಕ್ಕದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಪೊರಕೆಯನ್ನ ಇಡ್ಲೇಬಾರ್ದು. ಇನ್ನು ತುಳಸಿ ಗಿಡದ ಅಕ್ಕಪಕ್ಕದಲ್ಲಿ ಮೂರನೇ ವಸ್ತು ಆದಂತ ಚಪ್ಪಲಿ ಅಥವಾ ಶೂಗಳನ್ನ ನಾವು ಬಿಡೋದಿಕ್ಕೆ ಹೋಗ್ಲೇಬಾರ್ದು ಸ್ನೇಹಿತರೆ. ನಿಮ್ಮೆಲ್ಲರೂ ಕೂಡ ಈ ವಿಚಾರನ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಚಪ್ಪಲಿ ಶೂಗಳನ್ನ ಮನೆ ಬಾಗ್ಲಲ್ಲಿ ಎಲ್ ಬೇಕಂದ್ರಲ್ಲಿ ನಾವು ಬಿಚ್ಚಿ ಹಾಕಿರ್ತೀವಿ. ಯಾಕಂದ್ರೆ ಚಪ್ಪಲಿ ಶೂಗಳನ್ನ ಕೂಡ ನಾವು ಮನೆ ಹತ್ರ ಹಾಕ್ಬೇಕಾದ್ರೆ ನೀಟಾಗಿ ಒಂದು ಸ್ಥಳದಲ್ಲಿ ಹಾಕ್ಬೇಕು. ನಮ್ಮ ಶಾಸ್ತ್ರದ ಪ್ರಕಾರ ತುಳಸಿ ಗಿಡದ ಬಳಿ ಅಥವಾ ತುಳಸಿ ಗಿಡದ ಅಕ್ಕಪಕ್ಕ ಎಂದಿಗೂ ಕೂಡ ಶೂಗಳನ್ನ ಮತ್ತು ಚಪ್ಪಲಿಗಳನ್ನ ಇಡಬಾರ್ದು. ತುಳಸಿ ಗಿಡದ ಅಕ್ಕಪಕ್ಕ ಶೂ ಮತ್ತು ಚಪ್ಪಲಿಗಳನ್ನ ಇಡೋದ್ರಿಂದ ಅದು ತುಳಸಿಗೆ ಮಾತ್ರವಲ್ಲ, ಲಕ್ಷ್ಮೀ ದೇವಿಗೂ ಕೂಡ ನಾವು ಅವಮಾನ ಮಾಡಿದಂತಾಗುತ್ತೆ. ನಾವು ಈ ತಪ್ಪನ್ನ ಮಾಡೋದ್ರಿಂದ ಸಂಪತ್ತಿನ ಮುಖ್ಯ ದೇವತೆಯಾದ ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾದಂತಾಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ತುಳಸಿ ಗಿಡದ ಅಕ್ಕಪಕ್ಕ ಶೂ ಮತ್ತು ಚಪ್ಪಲಿಗಳನ್ನ ಬಿಡೋದಿಕ್ಕೆ ಹೋಗ್ಲೇಬಾರ್ದು. ಇನ್ನು ತುಳಸಿ ಗಿಡ ಇರುವ ಸ್ಥಳದಲ್ಲಿ ನಾವು ಎಂದಿಗೂ ಕೂಡ ಶಿವಲಿಂಗವನ್ನ ಅಪ್ಪಿ ತಪ್ಪಿಯೂ ಇಡಬಾರ್ದು. ದಂತಕಥೆ ಪ್ರಕಾರ ತುಳಸಿಯ ಹಿಂದಿನ ಜನ್ಮದ ಹೆಸರು ವೃಂದ. ಅವಳು ಪ್ರಬಲ ರಾಕ್ಷಸ ಎಂಬ ಅಸುರನ ಪತ್ನಿ. ಈತನ ಹೆಸರೇ ಜಲಂಧರ. ಜಲಂಧರನಿಗೆ ಆತನ ಶಕ್ತಿಯ ಬಗ್ಗೆ ಅಪಾರವಾದ ದುರಹಂಕಾರವಿರುತ್ತೆ. ಈ ರಾಕ್ಷಸನನ್ನ ಶಿವನೇ ಕೊಂದಿರ್ತಾನೆ. ಇದೇ ಕಾರಣಕ್ಕಾಗಿ ತುಳಸಿಯ ಬಳಿ ಶಿವಲಿಂಗವನ್ನ ಇಡೋದಿಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಯಾರೂ ಕೂಡ ಶಿವಲಿಂಗವನ್ನ ತುಳಸಿ ಗಿಡದ ಪಕ್ಕ ಇಡಬಾರ್ದು. ಇನ್ನು ಕೊನೆಯದಾಗಿ ಕಸದ ಬುಟ್ಟಿಯನ್ನ ತುಳಸಿ ಗಿಡದ ಅಕ್ಕಪಕ್ಕ ಇಡ್ಲೇಬಾರ್ದು ಅಂತ ಹೇಳ್ತಾರೆ. ತುಳಸಿ ಗಿಡ ಅತ್ಯಂತ ಪವಿತ್ರವಾದ ಗಿಡವಾಗಿದೆ. ಆದ್ರಿಂದ ತುಳಸಿ ಗಿಡದ ಸ್ವಚ್ಛತೆ ಬಗ್ಗೆ ನಾವು ವಿಶೇಷವಾಗಿ ಕಾಳಜಿಯನ್ನ ವಹಿಸ್ಬೇಕು. ಆದ್ರಿಂದ ತುಳಸಿಯ ಬಳಿ ತಪ್ಪಾಗಿಯೂ ಕೂಡ ಕಸದ ಬುಟ್ಟಿಯನ್ನ ಇಡಬಾರ್ದು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಮತ್ತು ಬಡತನ ಶಾಶ್ವತವಾಗಿ ನಿಲ್ಲಿಸ್ತಾ ಬರುತ್ತೆ. ಕುಟುಂಬದಲ್ಲಿ ನೆಮ್ಮದಿನೇ ಇಲ್ಲದಂತಾಗುತ್ತೆ. ಪತಿ ಪತ್ನಿಯರ ನಡುವೆ ಪರಸ್ಪರ ಹೊಂದಾಣಿಕೆ ಅನ್ನೋದು ಆಗೋದಿಲ್ಲ. ಯಾವಾಗ್ಲೂ ಕೂಡ ಮನೆಯಲ್ಲಿ ದಟ್ಟ ದಾರಿದ್ರ್ಯತನ ತಾಂಡವಾಡುತ್ತೆ ಸ್ನೇಹಿತರೆ. ಹಾಗಾಗಿ 5 ವಸ್ತುಗಳನ್ನ ಅಪ್ಪಿ ತಪ್ಪಿಯೂ ಕೂಡ ತುಳಸಿ ಗಿಡದ ಅಕ್ಕಪಕ್ಕದಲ್ಲಿ ಇಡೋದಿಕ್ಕೆ ಹೋಗ್ಲೇಬಾರ್ದು ಸ್ನೇಹಿತರೆ. ಪ್ರತಿನಿತ್ಯವೂ ಕೂಡ ತುಳಸಿ ಕಟ್ಟೆ ಮುಂದೆ 2 ತುಪ್ಪದ ದೀಪಗಳನ್ನ ಹಚ್ಚಿ ಇಡಬೇಕು. ಬೆಳಿಗ್ಗೆ ಮತ್ತು ಸಾಯಂಕಾಲ ತುಳಸಿಯನ್ನ ಪೂಜೆಯನ್ನ ಮಾಡ್ಬೇಕು. ಇದರಿಂದ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ನೆಲೆಸುತ್ತೆ. ಹಾಗೇನೆ ಮನೆಯ ಕುಟುಂಬಸ್ಥರಿಗೆ ಆರೋಗ್ಯ, ಆಯಸ್ಸು, ಅಷ್ಟೈಶ್ವರ್ಯನ್ನ ಮಹಾಲಕ್ಷ್ಮಿ ಕರುಣಿಸ್ತಾಳೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತುಳಸಿಯ ಅನುಗ್ರಹವನ್ನ ಯಾರೆಲ್ಲ ಪಡಿಬೇಕು ಅಂತ ಅನ್ಕೊಂಡಿರ್ತೀರೋ ಇಂಥ ತಪ್ಪುಗಳನ್ನ ನೀವು ಮಾಡೋದಿಕ್ಕೆ ಹೋಗ್ಬೇಡಿ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. Thank you.